Hi friends, welcome back to my YouTube channel LISHU MEDIA Kannada. ಇವತ್ತು ಯುಗಾದಿ ಹಬ್ಬ. ಸೊ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ಯುಗಾದಿ ಹಬ್ಬದಲ್ಲಿ ಎಲ್ಲರಿಗೂ ಕೂಡ ಆರೋಗ್ಯ, ಆಯಸ್ಸು, ಸಂಪತ್ತು, ಸಮೃದ್ಧಿ ಎಲ್ಲದೂ ಕೂಡ ದೇವರು ಕರುಣಿಸಲಿ. ಹಾಗೆ ಈ ಒಂದು ಹೊಸ ವರ್ಷ ಎಲ್ಲರಿಗೂ ಕೂಡ ಸಂತೋಷನ ತರಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ನಮಗೆ ಅಂದರೆ ಇದೇ ಹೊಸ ವರ್ಷ 1ನೇ ಜನವರಿ ಫಸ್ಟಿಗೆ ಅನ್ನೋದಕ್ಕಿಂತ ಯುಗಾದಿ ಹಬ್ಬದ ದಿನವೇ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ ಅಂತ ಹೇಳ್ಬೋದು. ಸೊ ಈ ಒಂದು ಹೊಸ ವರ್ಷ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸ್ತಾ ಬೇಡ್ಕೊತ ಇವತ್ತಿನ ಒಂದು ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹಾಗೆ ನಾನು ಬೆಳಗಿನ ರಂಗೋಲಿ ಈ ರೀತಿಯಾಗಿ ಸಿಂಪಲ್ಲಾಗಿ ಹಾಕಿದ್ದೀನಿ. ನಾನೇನು ರಂಗೋಲಿ ಎಕ್ಸ್ಪರ್ಟ್ ಏನಲ್ಲ. ಸೊ ನಾನು ಅಷ್ಟೇ ಯೂಟ್ಯೂಬ್ ನೋಡಿಕೊಂಡೇ ರಂಗೋಲಿ ಹಾಕೋದು. ನನಗೇನು ಅಷ್ಟೊಂದೇನು ಚೆನ್ನಾಗೇನು ರಂಗೋಲಿ ಬಿಡೋಲ್ಲ, ತಕ್ಕ ಮಟ್ಟಿಗೆ ಈ ರೀತಿಯಾಗಿ ಬಿಡ್ತೀನಿ ಹಬ್ಬಗಳಲ್ಲಿ. ಸೊ ಇವಾಗ ನಾನು ಫಸ್ಟಿಗೆ ಬೆಳಗ್ಗೆನೇ ನಾನು ಒಬ್ಬಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ತುಂಬಾ ಎಲ್ಲ ಲೇಟ್ ಆಯಿತು. ಸೊ ಹಂಗಾಗಿ ನೆನ್ನೆ ನೈಟ್ ಸ್ವಲ್ಪ ಅನ್ನ ಇತ್ತು. ಸೊ ಹಂಗಾಗಿ ಅದಕ್ಕೆ ಚಿತ್ರಾನ್ನದ ಗೊಜ್ಜು ಮಾಡ್ಕೊಬಿಡೋಣ ಅಂತ ಬೆಳಗ್ಗೆನೇ ಬೇಗನೆ ಚಿತ್ರಾನ್ನ ಗೊಜ್ಜು ಮಾಡಿ ಇಟ್ಟಿದ್ದೀನಿ. ಸೊ ಬೆಳಗ್ಗೆನೇ ನಾವೆಲ್ಲ ಒಬ್ಬಟ್ಟು ವಡೆ ಇದೆಲ್ಲದನ್ನು ಕೂಡ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಒಂದು 12:30 ಹಂಗೆ ಎಲ್ಲದನ್ನು ಕೂಡ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು, ಅನ್ನ ಇತ್ತಲ್ವ ಹೇಗಿದ್ರು ಚಿತ್ರಾನ್ನ ಮಾಡ್ಕೊಂಬಿಟ್ಟು ಲೈಟಾಗಿ ತಿಂಡಿ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಒಬ್ಬಟ್ಟಿಗೆ ಕಲಸಿಡ್ತಾಯಿದ್ದೀನಿ. ಮೈದಾ, ಸ್ವಲ್ಪ ಚಿರೋಟಿ ರವೆ, ಹಾಗೆಯೇ ನೀರು, ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕು ಮತ್ತು ಸಾಫ್ಟಾಗಿ ಕಲಿಸ್ಬೇಕು. ಚಪಾತಿ ಹಿಟ್ಟಿನ ಥರ ಗಟ್ಟಿಯಾಗಿ ಕಲಿಸ್ಕೊಳ್ಳೋಂಗಿಲ್ಲ. ಒಬ್ಬಟ್ಟಿಗೆ ಸ್ವಲ್ಪ ಸಾಫ್ಟಾಗಿ ಕಲಿಸಿದ್ರೆ ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಿ ಎಷ್ಟು ತೆಳುವಾಗಾದರೂ ನಾವು ತೊಟ್ಕೊಬೋದು. ಹಾಗೆಯೇ ಇನ್ನು ಆ ಕಾಯಿನ ತುರ್ಕೊತಾ ಇದ್ದೀನಿ ನಾನು ಬೇಗ ಬೇಗ. ಒಲೆ ಬೇರೆ ಕೈ ಕೊಟ್ಟಿತ್ತು ನಮ್ಮ ಮನೇಲಿ. ಹಬ್ಬದ ದಿನಗಳಲ್ಲೇ ಈ ರೀತಿ ಆಗುತ್ತೆ. ದೊಡ್ಡ ಒಲೆನೇ ತುಂಬ ನಿಧಾನಕ್ಕೆ ಉರಿತಾ ಇತ್ತು. ಸೊ ಹಾಲೇನೋ ಚೆಲ್ಲಿ ನಾವು ಚಿಕ್ಕ ಒಲೆ ಒಂದೇ ನೀಟಾಗಿ ಉರಿತಾ ಇದ್ದಿದ್ದು. ಸೊ ಹಂಗಾಗಿ ಅದರಲ್ಲೇ ನಾವು ಅಡುಗೆ ಎಲ್ಲದನ್ನು ಕೂಡ ಮಾಡ್ಕೋಬೇಕಾಗಿತ್ತು. ಸೊ ಹಂಗಾಗಿ ಬೇಗ ಬೇಗ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸನೂ ಕೂಡ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಕಾಯಿಗೆ ನಾನು ಸ್ವಲ್ಪ ಗಸಗಸೆ ಮತ್ತು ಏಲಕ್ಕಿ ಇದಿಷ್ಟನ್ನು ಕೂಡ ಸೇರಿಸ್ಕೊಬಿಟ್ಟು ನುಣ್ಣಗೆ ರುಬ್ಬಿಸ್ಕೊಬೇಕು. ಸ್ವಲ್ಪ ದಪ್ಪ ದಪ್ಪ ಸಿಕ್ಕಿದ್ರು ಕಾಯಿ ಒಬ್ಬಟ್ಟು ತಟ್ಟೋಕ್ಕಾಗಲ್ಲ. ಹಾಗಾಗಿ ಆದಷ್ಟು ಅಂದರೆ ಆದಷ್ಟು ಸಣ್ಣದಾಗಿಯೇ ನಾವು ಆ ಕಾಯಿನ ರುಬ್ಬಿಸ್ಕೊಬೇಕಾಗತ್ತೆ. ಇದನ್ನು ಕಾಯೆಲ್ಲನೂ ಕೂಡ ರುಬ್ಬಿಸ್ಕೋಷ್ಟ್ರೊಳಗೆ ಇನ್ನೊಂದು ಕಡೆ ಬಂದುಬಿಟ್ಟು ನಾನು ಬೆಲ್ಲ ಒಂದು 2ರಿಂದ 3 ಅಚ್ಚು ಬೆಲ್ಲನ ಪುಡಿ ಮಾಡಿಬಿಟ್ಟು ಕರ್ಗತಿಕೆ ಅಂತ ಹಾಕೋತಾ ಇದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಬಿಟ್ಟು ಕರ್ಗಕ್ಕೆ ಹಾಕ್ಕೊಬೇಕು. ಸೊ ಜಾಸ್ತಿನೇ ನೀರನ್ನ ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು, ಬೆಲ್ಲನೇ ನೀರನ್ನ ಬಿಟ್ಕೊಳ್ಳುತ್ತೆ. ಸೊ ಹಂಗಾಗಿ ಆದಷ್ಟು ಕಡಿಮೆನ ನೀರನ್ನ ಹಾಕ್ಕೊಂಡು ಬೆಲ್ಲನ ಕರ್ಗಿಸ್ಕೊಬೇಕಾಗುತ್ತೆ. ಹಾಗೆಯೇ ಈಗ ಚೆನ್ನಾಗಿ ಬೆಲ್ಲ ಕರಗಿದ ಮೇಲೆ ಇದನ್ನು ಬೆಲ್ಲನ ಸೋಸ್ಕೋಬೇಕು. ಬೆಲ್ಲದಲ್ಲಿ ಕಲ್ಲು ಮತ್ತು ಕಸ ಎಲ್ಲದೂ ಕೂಡ ಇರುತ್ತೆ. ಲಾಸ್ಟಿಗೆ ನಾನು ತೋರಿಸ್ತೀನಿ ಎಷ್ಟು ಕಸ ಇತ್ತು ಅಂತ ಹೇಳ್ಬಿಟ್ಟು. ಸೊ ಇವಾಗ ಬೆಲ್ಲನೂ ಕೂಡ ಕರಗಿದೆ, ಇದನ್ನು ಸೋಸ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ಹಾಕ್ಬಿಟ್ಟು ನಾನು ಮತ್ತು ಹೂರ್ಣನ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಬೆಲ್ಲದ ನೀರನ್ನ ಹಾಕ್ಬಿಟ್ಟು ಅದಾದ ನಂತರ ರುಬ್ಬಿಸ್ಕೊಂಡಿರುವಂಥ ಕಾಯಿನ ಹಾಕ್ಬಿಟ್ಟು ಕೈನ ಬಿಡ್ದಂಗೆ ತಿರುಗಿಸ್ತಾನೆ ಇರಬೇಕು.
ಸೀಸೋದಕ್ಕೆ ಹೋಗಬಾರ್ದು, ತಳ ಹಿಡಿದ್ಬಿಡುತ್ತೆ ಬೇಗನೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದು ಮಾಡಿದ್ರೆ ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಉಂಡೆ ಮಾಡಿದರೆ ಅದು ಉಂಡೆ ಆದರೆ ಚೆನ್ನಾಗಿ ಹೂರ್ಣ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಯುಗಾದಿ ಹಬ್ಬ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಎಣ್ಣೆ ಸ್ನಾನ ಇದ್ದೇ ಇರುತ್ತೆ. ಸೊ ಹಂಗಾಗಿ ಇವತ್ತು ನನ್ನ ಮಗಳಿಗೆ ಬೇವಿನ ಎಲೆನ ಪುಡಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕೈ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಅರಿಶಿನ ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ಮೈಗೆ ಹಚ್ತಾ ಇದ್ದಾರೆ. ಸೊ ಹಿಂದಿನ ಕಾಲದವರೆಲ್ಲರೂ ಕೂಡ ಏನಾದರೂ ಒಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ. ಸೊ ಇವಾಗಿನವ್ರಿಗೆ ಗೊತ್ತಿರ್ಬೋದು, ಬಟ್ ಆದರೆ ಅವರು ಏನೂ ತಿಳ್ಕೊಳ್ದಲೆ, ಅಂದರೆ ಓದಿಲ್ದಲೆ ಬರ್ದಿಲ್ದಲೆ ಇಂತಿಂಥ ಕಾಲದಲ್ಲಿ ಇಂತಿಂಥದ್ದೇ ಫುಡ್ ತೊಗೋಬೇಕು, ಇಂತಿಂಥ ಕಾಲದಲ್ಲಿ ಹಿಂಗೆ ಇರಬೇಕು ಅನ್ನೋದೆಲ್ಲದನ್ನು ಕೂಡ ಅವ್ರು ಆವಾಗಲೇ ಯೋಚನೆ ಮಾಡಿ ಎಲ್ಲ ಮಾಡಿದ್ದಾರೆ. ಈಗೆಲ್ಲ ನಾವು ಪಾಲಿಸ್ತಾ ಇರೋದೆಲ್ಲದನ್ನು ಕೂಡ ಹಿಂದಿನಿಂದ ಬಂದಿರುವಂಥ ಒಂದು ಪದ್ಧತಿನೇ. ಸೊ ಹಂಗಾಗಿ ಹಿರಿಯವರು ಎಷ್ಟು ಒಂದು ಬುದ್ಧಿ ಇದೆ ಅವರಿಗೆ, ಎಷ್ಟೊಂದೆಲ್ಲ ತಿಳ್ಕೊಂಡಿದ್ರು ಆವಾಗಿನ ಕಾಲದವರು. ನಿಜವಾಗ್ಲೂ ಅದನ್ನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಈಗ ಯುಗಾದಿ ಹಬ್ಬ ಆದರೆ ಸಾಕು ಬೇವು ಬೆಲ್ಲ ತಿನ್ನಬೇಕು, ಮೈಗೆಲ್ಲ ಎಣ್ಣೆ ಹಚ್ಕೋಬೇಕು. ಸಂಕ್ರಾಂತಿ ಹಬ್ಬ ಬಂದರೆ ಸಾಕು ಎಳ್ಳು ಬೆಲ್ಲ ತಿನ್ನಬೇಕು. ಪ್ರತಿಯೊಂದು ಅದು ಕಾಲಕ್ಕೂ ಕೂಡ ಇಂತಿಂಥದನ್ನ ತಿನ್ನಬೇಕು, ಹಿಂಗಿಂಗೆ ಇರಬೇಕು, ಅದು ಒಂದು ರೀಸನ್ ಇದೆ ಅದಕ್ಕೂ. ಬಟ್ ಅಷ್ಟೊಂದು ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಹೇಳ್ತಾ ಇಲ್ಲ. ಬಟ್ ಆದರೆ ಪ್ರತಿಯೊಂದು ಕಾಲಕ್ಕೂ ನಾವು ಇಂತಿಂಥದ್ದೇ ಫುಡ್ಡನ್ನು ತಿನ್ನಬೇಕು ಅಂದರೆ ವಾತಾವರಣಕ್ಕೆ ತಕ್ಕಂತೆ ಇರಬೇಕು ಅದು. ಆ ಪ್ರತಿಯೊಂದು ಫುಡ್ಡು ಮತ್ತು ನಾವು ಯಾವ ರೀತಿ ಈಗಿರ್ತೀವಿ ಅದೆಲ್ಲವೂ ಕೂಡ ವಾತಾವರಣಕ್ಕೆ ತಕ್ಕಂಗೆ ಹಿಂದಿನ ಕಾಲದವರು ಮಾಡಿದ್ದಾರೆ. ಅದು ನಿಜ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಅವಳಿಗೆ ಸ್ನಾನ ಮಾಡಿಸಿ ಈಗ ನಾನು ಪಲಾವ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಾನೇನು ನನ್ನ ಮಗಳಿಗೇನು ಸ್ನಾನ ಮಾಡ್ಸೋಕೆ ಹೋಗಿಲ್ಲ, ಅವ್ರ ಅಪ್ಪನೇ ಸ್ನಾನ ಮಾಡಿಸಿದ್ರು. ನನಗೊಂದು ಕೆಲಸ ಇಲ್ಲ ಆಯಿತು, ನಾವು ಅವ್ರ ಅಪ್ಪನೇ ಮಾಡಿಸ್ಬಿಟ್ರೆ ನನಗೆ ಅರ್ಧ ಕೆಲಸ ಕಡಿಮೆ ಆದಂಗೆ. ನಾನಿವಾಗ ಪಲಾವ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ 1.5 kg ಅಕ್ಕಿ ಹಾಕ್ಬಿಟ್ಟು ಪಲಾವನ್ನ ಮಾಡ್ತಾಯಿರೋದು. ಏಕೆಂದರೆ ನೆಂಟರಿಗೂ ಕೂಡ ಹೇಳಿದ್ರು, ಸೊ ಬಂದರೂ ಕೂಡ ಅಡ್ಜಸ್ಟ್ ಆಗುತ್ತೆ. ಮತ್ತು ಇನ್ನು ನೈಟಿಗೂ ಮತ್ತೆ ಮತ್ತೆ ಏನು ಮಾಡೋದಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು ನೈಟಿಗೂ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ನಾನು. ಹಾಗೆ ಇನ್ನೊಂದು ಕಡೆ ಹೆಸ್ರು ಕಾಳನ್ನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ, ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿ, ಇಷ್ಟು ದೊಡ್ಡ ಕುಕ್ಕರಲ್ಲಿ ನಾನು ಪಲಾವನ್ನ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಕಾಯಿ ಮತ್ತು ಗಸಗಸೆ ಎರಡೂ ಕೂಡ ರುಬ್ಸ್ಕೊಂಡಿದ್ದೀನಿ ಪಾಯಸಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಬೆಲ್ಲದಲ್ಲಿ ಎಷ್ಟು ಇದಿದೆ, ಕಡ್ಡಿ ಇದೆ, ಕಸ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನೀಟಾಗಿ ಸೋಸ್ಕೊಂಡು ನಾವು ಯಾವುದೇ ಒಂದು ಸಿಹಿ ತಿಂಡಿಗಳಿಗಾದ್ರೂ ಸರಿ ಹಾಕ್ಕೊಬೇಕು. ನಾನಿವಾಗ ರುಬ್ಬಿಸಿರುವಂಥ ಕಾಯಿಗೆ ಸೇರಿಸ್ಕೊತಾ ಇದ್ದೀನಿ. ಕಾಯಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೇಯಿಸಿರುವಂಥ ಹೆಸ್ರು ಕಾಳಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಏಲಕ್ಕಿನ ಹಾಕಿದರೆ ಸೊ ಪಾಯಸನೂ ಕೂಡ ರೆಡಿ ಆಯಿತು. ನಾನಿನ್ನು ಸ್ನಾನ ಮಾಡಿಕೊಂಡು 3:30 ಆಗಿತ್ತು ಆಲ್ರೆಡಿ. ಈ ಸತಿನೇ ಹಬ್ಬ ಸ್ವಲ್ಪ ಲೇಟಾಗಿ ನಾನು ಪೂಜೆ ಮಾಡ್ತಾ ಇರುವಂಥದ್ದು, ಸ್ವಲ್ಪ ಲೇಟೇ ಆಗೋಗ್ಬಿಡ್ತು ಈ ವರ್ಷ. ಸೊ ಹಂಗಾಗಿ ನಾನು ಫಸ್ಟಿಗೆ ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಿ ಈ ರೀತಿಯಾಗಿ ಬೇವು ಮತ್ತು ಬೆಲ್ಲ ಎರಡೂ ಕೂಡ ಪುಡಿ ಮಾಡಿ ಇಟ್ಟಿದ್ದಾರೆ. ನಮ್ಮನೆ ಹೆಂಗೆ ಅಂದರೆ, ನನ್ನ ತವ್ರ ಮನೆ ಹೆಂಗೆ ಅಂದರೆ ಫುಲ್ ಎಲ್ಲ ದೇವ್ರ ಫೋಟೋಗಳಿಗೂ ಕೂಡ ಬೇವಿನ ಕಡ್ಡಿಗಳು ಬರುತ್ತಲ್ಲ, ಅದನ್ನು ಸಿಕ್ಸ್ತಾರೆ. ಸಿಕ್ಸಾದಮೇಲೆ ನಾವು ಎಲೆಗಳನ್ನ ನೀಟಾಗಿ ತೊಳ್ಕೊಂಡು, ಅಂದರೆ 3 ಎಲೆ, 5, 9, 12, ಅಂದರೆ ನಾವು ಯಾವ ಥರ ತಿಂತೀವಿ ಹಂಗೆ ಕಿತ್ಕೊಬಿಟ್ಟು ಒಂದು ಪ್ಲೇಟಲ್ಲಿ ಬೆಲ್ಲ ಇಟ್ಟಿರ್ತಿದ್ದೆ. ಸೊ ಆ ಬೆಲ್ಲ ಹಾಕ್ಕೊಬಿಟ್ಟು ತಿನ್ನೋ ಅಂಥದ್ದು. ನಾವೇನು ಈ ಥರ ಕೆಚ್ಬಿಟ್ಟು ಏನು ಇಡ್ತಾ ಇರಲಿಲ್ಲ. ಇಲ್ಲಿ ಬಂದ್ಬಿಟ್ಟು ಬೇವು ಮತ್ತು ಬೆಲ್ಲ ಎರಡನ್ನೂ ಕೂಡ ಪುಡಿ ಮಾಡಿ ಇಡ್ತಾರೆ. ಸೊ ಹೆಂಗೆ ತಿಂದ್ರೂ ಕೂಡ ಬೇವು ಬೆಲ್ಲ ತಿಂದಂಗೆ ಅಲ್ವಾ. ಸೊ ಈ ವರ್ಷದ್ದು ಯುಗಾದಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಹಳೆಯ ನೋವನ್ನೆಲ್ಲ ಒರೆಸಿ ಹೊಸ ಆಶಯಗಳ ಕೊಟ್ಟು ಎಲ್ರಿಗೂ ಶುಭ ತರಲಿ ಈ ಒಂದು ಚಂದ್ರಮಾನ ಯುಗಾದಿ. ಬೇವಿನಂಥ ಕಷ್ಟ ಬಯಲಾಗಿ ಬೆಲ್ಲದಂಥ ಬದುಕು ಬೆಳಗುತ್ತಿರಲಿ ಎಲ್ಲರ ಜೀವನದಲ್ಲೂ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ಸಲ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ಹೊಸ ವರ್ಷ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ನೀವು ಅಂದ್ಕೊಂಡಿದ್ದೆಲ್ಲದೂ ಕೂಡ ನೆರವೇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೋತೀನಿ. ಹಾಗೆ ನನಗೂ ಕೂಡ ಕೆಲವೊಂದು ಆಸೆಗಳಿದೆ ನೆರವೇರಬೇಕು ಅಂತ ಹೇಳ್ಬಿಟ್ಟು. ಸೊ ಈ ವರ್ಷನಾದರೂ ನನ್ನ ಆಸೆ ಎಲ್ಲದೂ ಕೂಡ ನೆರವೇರುತ್ತಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಜವಾಗ್ಲೂ ನೆರವೇರಲಿ, ಮುಂದಿನ ವರ್ಷ ಯುಗಾದಿ ಅಷ್ಟರೊಳಗೆ ಎಲ್ಲ ನನ್ನ ಆಸೆಗಳು ಕೂಡ ನೆರವೇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ. ಹಾಗೆ ಇನ್ನು ನಾನು ಪೂಜೆ ಮಾಡಿ ಊಟ ಮಾಡಿ ಮಲ್ಕೊಂಡವಳು 7 ಗಂಟೆಗೆ ಎದ್ದಿದ್ದು. ನನಗೂ ಕೂಡ ಯಾಕೋ ಆಗ್ತಾನೇ ಇರಲಿಲ್ಲ, ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಈ ಬಿಸಿಲಿಗೆನೆಯ ಹೊರಗಡೆ ಹೋಗಲಿಲ್ಲ ಅಂದರೂ ಆ ಬಿಸಿ ಹೀಟಿಗೆ ನನಗೆ ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಡುತ್ತೆ. ಸೊ ಹಂಗಾಗಿ ನಾನು 7 ಗಂಟೆಗೆ ಎದ್ದು ಇನ್ನು ಮಧ್ಯಾಹ್ನದ್ದೇ ಎಲ್ಲದೂ ಕೂಡ ಇತ್ತಲ್ವ, ಸೊ ಹಂಗಾಗಿ ನೈಟಿಗೆ ಮಾಡೋ ಅಂಥದ್ದು ಏನೂ ಇರಲಿಲ್ಲ. ಸೊ ಅಡುಗೆ ಮನೆ ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮಾಡಿದ್ದೀವಿ ಅಂತ ಅಂದಮೇಲೆ ಅಡುಗೆ ಮನೆಯೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿರುತ್ತೆ. ನಾನು ಬೆಳಗ್ಗೆಯಿಂದ 4-5 ಸತಿ ಪಾತ್ರೆ ಎಲ್ಲದೂ ಕೂಡ ತೊಳೆದಿದ್ದೀನಿ, ಈಗಲೂ ಕೂಡ ಪಾತ್ರೆ ಸಿಕ್ಕಾಪಟ್ಟೆನೇ ಇತ್ತು. ಸೊ ಹಂಗಾಗಿ ಫಸ್ಟಿಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದ ನಂತರ ನನ್ನ ಮಗ್ಳಿಗೆ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅವಳನ್ನ ಕರಿತಾ ಇದ್ದರೆ ಅವಳಂತೂ ಬರ್ತಾನೆ ಇರಲಿಲ್ಲ. ನಾನು ಬರ್ಕೊಬೇಕು, ನಾನು ಬರ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವಳು ಹೆಂಗಾದರೂ ಬರಲಿ ಅಂತ ಹೇಳ್ಬಿಟ್ಟು ಆಲ್ರೆಡಿ 10 ಗಂಟೆ ಆಗಿತ್ತು. ಮತ್ತು ನಂಗೆ ನಿದ್ದೆ ಬರ್ತಾಯಿತ್ತು ಸಿಕ್ಕಾಪಟ್ಟೆ. ಹಂಗಾಗಿ ಎಲ್ಲದು ಕೂಡ ಇತ್ತು, ಪಲಾವು, ಪಾಯಸ ಮತ್ತು ಕುರ್ಮ ಮತ್ತು ಒಬ್ಬಟ್ಟು, ವಡೆ ಎಲ್ಲ ಇತ್ತು. ಸೊ ನಾನು ಅಷ್ಟೇ ಲೈಟಾಗಿ ತಿಂದೆ. ಹಬ್ಬದ ಟೈಮಲ್ಲೆಲ್ಲ ಹೆಚ್ಚಿಗೆ ತಿನ್ನೋಕ್ಕಾಗಲ್ಲ, ಅದ್ರ ಸ್ಮೆಲ್ಲಿಗೆ ನನಗಂತೂ ಊಟನೇ ಸೇರೋದಿಲ್ಲ. ಸೊ ಹಂಗಾಗಿ ಲೈಟಾಗಿ ನಾನು ಕೂಡ ಊಟನ ಮುಗಿಸ್ಕೊಂಡೆ. ಸೊ ನನ್ನ ಮಗಳು ಕೊನೆಗೂ ನನ್ನ ಹತ್ರ ಊಟ ಮಾಡಿಸ್ಕೊಳ್ಳೇ ಇಲ್ಲ. ಆಮೇಲೆ ಯಾರ ಹತ್ರ ಹೋಗಿ ಊಟ ಮಾಡಿಸ್ಕೊಂಡ್ಲೋ ನನಗೆ ಗೊತ್ತಿಲ್ಲ. ನಾನು ಊಟ ಮಾಡಿಬಿಟ್ಟು ಮಲ್ಕೊಂಡೆ. ಅವಳಿಗೆ ತಿನ್ಸೋಕೆ ಹೋದರೆ ಅವಳು ಬರಲಿಲ್ಲ.
ಇವತ್ತಿನ ಒಂದು ಹಬ್ಬದ ಒಂದು ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ತುಂಬ ಕೆಲಸನೇ ಇತ್ತು, ಹಾಗಾಗಿ ಎಂಡ್ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಮಾರನೇ ದಿನ ಬೆಳಗ್ಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಚಿಕ್ಕ ಮಕ್ಕಳಿದ್ದಾಗ ಹಬ್ಬ ಅಂತ ಹೇಳಿದ್ರೆ ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಇಷ್ಟೇ ಎಂಜಾಯ್ ಮಾಡ್ಕೊಂಡಿರ್ತಿದ್ವಿ. ಆದರೆ ಈಗ ಸ್ವಲ್ಪ ದೊಡ್ಡವರಾದ್ಮೇಲೆ ನಮಗೆ ಎಲ್ಲ ಕೆಲಸನೂ ಕೂಡ ಇರುತ್ತೆ ಬೆಳಗ್ಗೆಯಿಂದ ಸಂಜೆ ತನಕನೂ. ಸೊ ಅವಾಗ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ ಹಬ್ಬ ಅಂತಂದರೆ, ಸಮ್ ಫಂಕ್ಷನ್ ಅಂತ ಹೇಳಿದ್ರೆ ಇವಾಗ ನಾವೇ ಎಲ್ಲದನ್ನು ಕೂಡ ಮಾಡಬೇಕು. ಹಾಗೆಲ್ಲೋ ಒಂದು ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ. ಇನ್ನು ಜಾಸ್ತಿ ಅಡುಗೆ, ವೆರೈಟಿ ವೆರೈಟಿ ಅಡುಗೆ ಎಲ್ಲ ನೋಡಿದಾಗಂತೂ ನಂಗಂತೂ ಊಟ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ಎಣ್ಣೆ ಜಿಡ್ಡು, ಎಣ್ಣೆ ಸ್ಮೆಲ್ ಅದೆಲ್ಲದು ಕೂಡ ಆಗೋದೇ ಇಲ್ಲ ನನಗೆ. ತುಂಬ ಹೆಣ್ಮಕ್ಳಿಗೆ, ತುಂಬ ಜನ ಹೆಣ್ಮಕ್ಳಿಗೆ ಈ ಥರ ಆಗ್ತಾ ಇರುತ್ತೆ. ಅವರೇ ಎಲ್ಲ ಕೆಲಸ ಮಾಡಿ ಎಲ್ಲ ಅಡುಗೆ ಮಾಡ್ತಾರಲ್ವ, ಅಂಥವ್ರಿಗೆ ಊಟ ಅಂತೂ ಸೇರೋದೇ ಇಲ್ಲ. ಸೊ ನಾನು ತುಂಬಾ ಕೇಳಿದ್ದೀನಿ. ಹಾಗೆಯೇ ಇನ್ನು ಬಿಸಿ ಗಾಳಿ ಬೇರೆ ಬರುತ್ತಂತೆ. ಇನ್ನು ಈ ಸೆಕೆಗೆ ತಡ್ಕೊಳಕ್ಕಾಗ್ತಿಲ್ಲ, ಇನ್ನು ಈ ಬಿಸಿ ಗಾಳಿ ಬೇರೆ ಬೀಸಿದರೆ ನಿಜವಾಗಿ ಹೆಂಗೆ ತಡ್ಕೊಳ್ಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ರಾತ್ರಿ ತಲೆನೋವು ಬಂದಿರೋದು ನನಗೆ, ಇನ್ನೂ ಕೂಡ ತಲೆನೋವು ಹೋಗಿಲ್ಲ, ಅಷ್ಟು ಬಿಸಿ ಇದೆ. ಈ ಮನೇಲಿ ಹೆಂಗೆ ಅಂತ ಹೇಳಿದ್ರೆ ಆ ಬಾಳೆಕಾಯಿ ಎಲ್ಲದನ್ನು ಕೂಡ ಹಣ್ಣು ಮಾಡೋದಕ್ಕೆ ಒಂದು ಸ್ವಲ್ಪನೂ ಕೂಡ ಗಾಳಿ ಹೋಗ್ದಿರೋ ಥರ ಒಂದು ಮನೇಲಿ ಇಟ್ಟಿರ್ತಾರಲ್ಲ, ಬೇಗ ಹಣ್ಣಾಗಲಿ ಅಂತ ಹೇಳ್ಬಿಟ್ಟು, ಆ ಥರ ಈ ಮನೆ. ಸೊ ಎಲ್ಲಿ ನೋಡಿದ್ರೂ ಗಾಳಿ ಬೀಸೋದಿಲ್ಲ, ಕಿಟಕಿ ತೆಗೆದ್ರಲ್ಲ, ಬಾಗಿಲು ತೆಗೆದ್ರೂ ಸಹ ಗಾಳಿ ಬೀಸೋದಿಲ್ಲ. ಫುಲ್ ಉದ್ದ ಕಾಂಪೌಂಡ್ ಮಾಡಿಬಿಟ್ಟಿದ್ದಾರೆ ದೊಡ್ಡ ದೊಡ್ಡದಾಗಿ. ಹಂಗಾಗಿ ಎಲ್ಲೂ ಕೂಡ ಗಾಳಿ ಬರದೇ ಇರೋದ್ರಿಂದ ನಮಗೆ ಫ್ಯಾನ್ ಹಾಕೊಳ್ಳೇಬೇಕು. ಹಾಕೊಂಡ್ರೆ ತಲೆನೋವು, ಹಾಕೊಳ್ದಿದ್ರೆ ಹಂಗೆ ಮಲ್ಕೊಳ್ಳೋಕ್ಕಾಗಲ್ಲ. ನನ್ನ ಮಗಳು ಕೂಡ ಮಲ್ಕೊಳ್ಳೋದಿಲ್ಲ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಎಷ್ಟೊತ್ತಿಗೆ ಈ ಬೇಸಿಗೆ ಮುಗ್ದು ಮಳೆ ಶುರು ಆಗ್ಬಿಡ್ತಪ್ಪ ಅಂತ ಅನ್ಸುತ್ತೆ. ಮಳೆಗಾಲದಲ್ಲಿ ಹೆಂಗಾದ್ರು ಮಲ್ಕೋಬೋದು ನಿಜ, ಈ ಬೇಸಿಗೆಗಾಲದಲ್ಲಿ ನಿಜ ತಡ್ಕೊಳಕ್ಕಾಗಲ್ಲ ಈ ಬಿಸಿ. ಇದಕ್ಕೆ ನನಗೆ ಹೊರಗಡೆ ಎಲ್ಲ ಮನೆ ಒಳಗೆ ಇದ್ಕೊಂಡೇ ನನಗೆ ತಲೆನೋವು ತಡ್ಕೊಳಕ್ಕಾಗ್ತಾಯಿಲ್ಲ, ಇನ್ನು ಹೊರಗಡೆ ಹೋದರೆ ಸೀರಿಯಸ್ ಆಗಿ ನಿಜ ಹೊರಗಡೆ ಎಲ್ಲ ಕೆಲಸ ಮಾಡೋರು ಹೆಂಗಪ್ಪ ಈ ಬಿಸಿಲಲ್ಲಿ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಈಕೆ ಹೊಲ ಕಡೆ ಎಲ್ಲ ಕೆಲಸ ಮಾಡೋರು ನಿಜವಾಗ್ಲೂ ಈ ರೈತರೆಲ್ಲರೂ ಪಾಪ ನಿಜ ಈ ಬಿಸಿಲಲ್ಲೆಲ್ಲ ಎಷ್ಟೊಂದೆಲ್ಲ ಶ್ರಮ ವಹಿಸ್ತಾರೆ, ಶ್ರಮ ಪಡ್ತಾರೆ ನಿಜ. ಅವ್ರು ತುಂಬಾ ಗ್ರೇಟ್ ನಿಜವಾಗ್ಲೂ. ಈ ಕೂಲಿ ಕೆಲಸ ಮಾಡೋರು, ಈ ರೈತರು, ಹೊಲದಲ್ಲಿ ಕೆಲಸ ಮಾಡೋರು ಎಲ್ಲರೂ. ಸೊ ಹಂಗಾಗಿ ಇವತ್ತು ನನ್ನ ಮಗಳು ಸ್ಕೂಲ್ ಅಡ್ಮಿಷನ್. ಸೊ ಹಂಗಾಗಿ ಅವಳು ಅಡ್ಮಿಷನ್ಗೆ ಹೋಗಿದ್ದಾಳೆ. ಸೊ ಹೆಂಗೆ ಏನು ಅಂತ ಗೊತ್ತಿಲ್ಲ, ಎಷ್ಟು ಎಷ್ಟು ಸಾವಿರ ಅಂತೆಲ್ಲ ಗೊತ್ತಿಲ್ಲ ಇನ್ನೂ. ಸೊ ಅಡ್ಮಿಷನ್ ಮಾಡ್ಕೊಂಡು ಬಂದಾದಮೇಲೆ ನೋಡಬೇಕು ಎಷ್ಟು ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಒಂದು ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ like, share, comment and subscribe my YouTube channel ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.